ಆಟೋ ಬಾಡಿಗೆ ಕೊಡದೆ ಆಟೋ ಡ್ರೈವರ್ನ ಮೊಬೈಲ್ನೊಂದಿಗೆ ಪರಾರಿಯಾದ ಅಪರಿಚಿತ ಸವಾರ. dandeli ನಗರದಲ್ಲಿ ಅಪರಿಚಿತ ಸವಾರ ಸೋಮಾನಿ ವೃತ್ತದಿಂದ ಹತ್ತಿದ ಇವರು ಬ್ಯಾಂಕ್ ಸಾಲ ವಸೂಲಿ ಮಾಡಬೇಕೆಂದು dandeliಯ ಕೆಲವು ಪ್ರದೇಶಗಳಿಗೆ ನನ್ನನ್ನು ಕರೆದುಕೊಂಡು ಹೋಗು ಎಂದು ಆಟೋವೊಂದಕ್ಕೆ ಸಾವಿರ ರೂಪಾಯಿ ಬಾಡಿಗೆ ಮಾತನಾಡಿ ತನ್ನ ಎಲ್ಲ ಕೆಲಸಕ್ಕಾಗಿ ನಗರ ಸುತ್ತಿದ್ದಾನೆ. ಆನಂತರ ನನ್ನ ಪರಿಚಯಸ್ಥರು ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ, ಅವರನ್ನು ಮಾತನಾಡಿಸಿಕೊಂಡು ಬರಬೇಕು, ಅಲ್ಲಿಗೆ ಹೋಗುವ ಎಂದು ಆಟೋ ಡ್ರೈವರಿಗೆ ಹೇಳಿದ್ದಾನೆ. ಆಗಲೇ ಆಟೋ ಡ್ರೈವರ್ ಸಾರ್ವಜನಿಕ ಆಸ್ಪತ್ರೆ ಆವರಣಕ್ಕೆ ಆಟೋ ತಂದು ನಿಲ್ಲಿಸಿದಾಗ, ನೀವು ಹತ್ತು ನಿಮಿಷ ಕಾಯುತ್ತೀರಿ, ನಾನು ಒಳಗಡೆ ಹೋಗಿ ಬರುತ್ತೇನೆ ಎಂದು ಹೇಳಿದವ ಮರಳಿ ಬಂದು ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಕಾಲ್ ಮಾಡಬೇಕು, ನಿಮ್ಮ ಮೊಬೈಲ್ ಕೊಡಿ ಎಂದಿದ್ದಾನೆ ಸವಾರ. ಆಟೋ ಡ್ರೈವರ್ ಮೊಬೈಲನ್ನು ಅಪರಿಚಿತ ಸವಾರನಿಗೆ ನೀಡಿದ್ದಾನೆ. ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಅಪರಿಚಿತ ಮರಳಿ ಬಾರದನ್ನು ಗಮನಿಸಿದ ಆಟೋ ಡ್ರೈವರ್ ಆಸ್ಪತ್ರೆಯ ಸುತ್ತಮುತ್ತಲೂ ಹುಡುಕಾಡಿದ್ದಾನೆ. ಕೊನೆಗೆ ಅನುಮಾನಗೊಂಡು ಎಲ್ಲಿ ಹೋದನೋ ಎಂದು ಎಲ್ಲರನ್ನೂ ವಿಚಾರಿಸಿದ್ದಾನೆ. ಸರಿ, ಸಾರ್ವಜನಿಕ ಆಸ್ಪತ್ರೆಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ನೋಡಿದರೆ ತಿಳಿಯುತ್ತದೆ ಎಂದು ಪರೀಕ್ಷಿಸಲು ಹೋದರೆ ಆಸ್ಪತ್ರೆಯ ಕ್ಯಾಮೆರಾಗಳು ಬಂದಾಗಿದ್ದು ತಿಳಿದು ಬಂದಿತು. ಕೊನೆಗೆ ಸವಾರ ಆ ಪರಿಚಿತ ಸವಾರನು ಎಲ್ಲಿಂದ ಪ್ರಯಾಣ ಆರಂಭಿಸಿದನೋ ಅಲ್ಲಿನ ಪಕ್ಕದಲ್ಲಿನ ಅಂಗಡಿಯ ಸಿಸಿಟಿವಿ ಕ್ಯಾಮೆರಾ ಪರೀಕ್ಷಿಸಿ ನೋಡಿದಾಗ ಅಪರಿಚಿತ ವ್ಯಕ್ತಿಯ ಗುರುತು ಆಟೋ ಡ್ರೈವರ್ ಗುರುತಿಸಿದ್ದಾನೆ. ಎಲ್ಲ ಸಿಸಿಟಿವಿ ಕ್ಯಾಮೆರಾದ ದಾಖಲೆಗಳನ್ನು ಸಂಗ್ರಹಿಸಿಕೊಂಡು ನಗರ ಠಾಣೆಗೆ ದೂರು ದಾಖಲಿಸಲು ಆಟೋ ಡ್ರೈವರ್ ಹೋಗಿ ದೂರು ನೀಡಿದ ನಂತರ ಪರೀಕ್ಷೆ ನಡೆಸಿದಾಗ ಆಟೋ ಡ್ರೈವರ್ನ ಮೊಬೈಲ್ ಬರ್ಚಿ ರಸ್ತೆಯ ವುಡ್ಲ್ಯಾಂಡ್ ಅಂಗಡಿಯ ಹತ್ತಿರ ಸ್ವಿಚ್ ಆಫ್ ಆಗಿದ್ದು, ಆ ಅಪರಿಚಿತ ಸವಾರ ಎಲ್ಲಿ ಹೋದ, ಏನಾದ ಎನ್ನುವುದನ್ನು ತಿಳಿಯುತ್ತಿಲ್ಲ. ಪೊಲೀಸರು ದೂರು ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಇತ್ತ ಕಡೆ ಸಾವಿರ ರೂಪಾಯಿ ಆಸೆಗೆ ಬಿದ್ದು ಇತ್ತ ಕಡೆ ಆಟೋ ಬಾಡಿಗೆಯೂ ಇಲ್ಲ, ಕೈಯಲ್ಲಿದ್ದ ಮೊಬೈಲೂ ಇಲ್ಲ. ಮೊಬೈಲ್ ಕಳೆದುಕೊಂಡ ಆಟೋ ಡ್ರೈವರ್ ಕಣ್ಣು ಕಣ್ಣು ಬಿಡುವಂತಾಗಿ ಪರಿತಪಿಸಿದ್ದಾನೆ. ಈ ವಿಡಿಯೋ ನೋಡಿ.
हमारा मस्जिद होता
ಐದು ಉದ್ದಂದೆ ಐದು ಹಾಫ್
पानी पानी पीना बर्तन में।
पानी को उड़ता क्या नहीं?
हाँ हाँ हाँ, उसको हाथ हाथ हो जाता है।
धोनी जाता, हाथ धोने जाता।
हम्म, उसको हाथ हो जाता पीछे।
ಇದಕ್ಕೆ ಏನು ಮಾಡುತ್ತೆ? ಕೂಲಿಂಗ್ ಖರಾಬ್ ಕೊಡ್ತಾ ಇರ್ತದೆ. ಇದಕ್ಕೆ ಏನು ಮಾಡುತ್ತೆ? ನೆಟ್ ಬಂದ್ ಮಾಡಿ.
हम्म, देखो, हाँ उसका भी हम्म, क्या हाथ होने जाता पीछे भी। हम्म, देखो सर, देखिए पैंट अलग है जो आ रहा बाहर आ रहा।
प्यांट भी जीन्स अलग है जो।
हम्म
बिल देने को आता तेरे को तब तक धंधे वैसा।
अभी मछली लोग बाहर आता हूँ, अभी बाहर आता है।
अच्छा, टिप टॉप में है पाए नहीं।
हम्म हम्म आए रहा। हम्म
हाँ।
बाद में आपको बिल लेना।
ऊपर कर वहाँ मुंडी जर्रा।
ಹ್ಞೂ ನಂಗೊಂದು ಕಸ್ಟಮರ್ ಸಿಕ್ಕಿದ್ರು ಸರ್. ಆ ಕಸ್ಟಮರ್ ಸೋಮಾಲಿ ಸರ್ಕಲಿಂದ ನನಗೆ ಸಿಕ್ಕಿದ್ರು ಸರ್. ಅವ್ರಿಗೆ ಬಾಡಿಗೆ ಮಾತಾಡಿದೆ ನಾನು. dandeli ಎಲ್ಲ ತಿರ್ಸ್ಕೊ ಅಂತ ಮಾತಾಡಿದ್ರು ಅವರು. ಒಂದು ಸಾವಿರ ರೂಪಾಯಿ ಹೇಳಿದೆ ನಾನು ಅವ್ರಿಗೆ. ಅವರು ಆಯಿತು ಒಪ್ಕೊಂಡ್ರು. ಅದಕ್ಕೆ ಆಮೇಲೆ ಅಲ್ಲಿಂದ ಓಲ್ಡ್ dandeli ಹೋದೆ. ಓಲ್ಡ್ dandeliಯಿಂದ ಮತ್ತೆ ಮೂರಮ್ಮ ಗೇಟ್ ಹೋದೆ. ಮೂರಮ್ಮ ಗೇಟಿಂದ ಮತ್ತೆ ಕಂಪ್ನಿ ಒಳಗೆ ಹೋದೆ. ಕಂಪ್ನಿ ಒಳಗಿಂದ ಆಮೇಲೆ ಅವರು ಹಾಸ್ಪಿಟ್ಲ್ ಹೋಗೋಣ ನಡಿ ಅಂದರು. ಅವ್ರ ಮೊಬೈಲ್ ಸ್ವಲ್ಪ ಸರಿ ಇಲ್ಲ ಅಂತ ಹೇಳಿದ್ರು ಅವರು. ಆಯ್ತು ಅಂತ ಹೇಳಿದ್ರು ಸರ್. ನನ್ನ ಫೋನ್ ತೊಗೊಂಡು ಅವರೆಲ್ಲ ವರ್ಕ್ ಯೂಸ್ ಮಾಡ್ತಾಯಿದ್ರು ಅವರು. ಆಮೇಲೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಂದ ಮೇಲೂ ನಂಗೆ ಫೋನ್ ಕೊಡು ಅಂತ ಹೇಳಿದ್ರು ಅವರು. ನಾ ಫೋನ್ ಕೊಟ್ಟೆ. ಫೋನ್ ಕೊಟ್ಟು ಒಳಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವರು ಒಳಗೆ ಬಂದೇ ಇಲ್ಲ ಹೊರಗೆ. ನಾ ಒಂದು ಒಂದೂವರೆ ತಾಸು ಹೊರಗೆ ನಿಂತಿದ್ದೆ ನಾನು. ಆಮೇಲೆ ಒಳಗೆ ಹೋಗಿ ನೋಡಿದ್ರೆ ಅವ್ರು ಇಲ್ಲವೇ ಇಲ್ಲ ಒಳಗೆ. ಯಾವ ಟಿ ಸಿ ಕ್ಯಾಮ್ರಾ ಚೆಕ್ ಮಾಡಿದ್ರೆ ಇಲ್ಲಿ ಇದಾಗಿಲ್ಲ. ಆಮೇಲೆ ನಾವು ಸರ್ಕಲಲ್ಲಿ ಟಿ ಸಿ ಕ್ಯಾಮ್ರಾ ಚಹಾ ಕುಡ್ದಿದ್ದು ಅಲ್ಲಿ. ಅಲ್ಲಿ ಹೋಗಿ ಟಿ ಸಿ ಕ್ಯಾಮ್ರಾ ಚೆಕ್ ಮಾಡಿದಾಗ ನಮಗೆ ಫೋಟೋ ಸಿಕ್ಕಿದೆ ಇದು ಇವ್ರದ್ದು. ಈಗ ಏನಂತ ಮುಂದಿನ ಕರೆ ನೀವು ಇದು ಮಾಡಬೇಕು.